Welcome to Appu Akash vlogs channel. Friends, ನಾನು ನಿಮಗೆ ಗೌರಿ ಹಬ್ಬದ ಬಗ್ಗೆ ತೆನೆ ಎರೆಯೋದು ಹೇಗೆ ಅನ್ನೋದನ್ನು ನಾನು ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಹಂಚ್ಕೋತೀನಿ ಅಂತ ಹೇಳಿದ್ದೆ. ಆದರೆ ಸ್ವಾರಿ, ನಾವು ಹಬ್ಬದ ದಿನ ಹಬ್ಬನೇ ಮಾಡಲಿಲ್ಲ. ಏನಕ್ಕಪ್ಪ ಅಂತಂದರೆ, ಗುರುವಾರ 4:45 5 ಗಂಟೆಗೇನೋ ನಾನು ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಗುರುವಾರ ನೈಟು ಒಂದು 8:30 8:45ಗೆ ನಮ್ಮ ಅತ್ತೆ ತೀರೋದ್ರು ಅನ್ನೋದೊಂದು ಸುದ್ದಿ ಬಂತು. ನಮ್ಮ ಅತ್ತೆ ಅಂದರೆ ನಮ್ಮ ಯಜಮಾನ್ರವರ ತಾಯಿ. ಹಾಗಾಗಿ ನಮಗೂ ಮೈಲಿಗೆ ಆಯಿತು. ನಾವು ತಕ್ಷಣಕ್ಕೆ ಅಲ್ಲಿಗೆ ನಮ್ಮ ಅತ್ತೆಯವ್ರ ಊರಿಗೆ, ಅಂದರೆ ನಮ್ಮ ಯಜಮಾನ್ರ ಊರಿಗೆ ಹೋದೋ. ಇಲ್ಲೇ ಪಕ್ಕನೇ, ಪಕ್ಕ ಅಂದರೆ ಒಂದು ಎರಡು ಊರು ಬಿಟ್ಟರೆ ನಮಗೆ ಆ ಊರು ಸಿಗುತ್ತೆ. ಹೋದೋ. ಸರಿ ಅಂದ್ಬಿಟ್ಟು ಅಲ್ಲೆಲ್ಲ ಇದ್ದು ನಮಗೆ ಮೈಲಿಗೆ ಆದ್ದರಿಂದ ನಾನು ಹಬ್ಬನ ಮಾಡೋಕ್ಕಾಗಿಲ್ಲ. ಅದಕ್ಕೆ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಸ್ವಾರಿ ಕೇಳ್ತಾ ಇದ್ದೀನಿ. ಮತ್ತು ನಾವು ಸಪ್ರೇಟ್ ಒಂದಿನ ಮೈಲಿಗೆಲ್ಲ ಕಳೆದ ಮೇಲೆ ಒಂದಿನ ನಾವು ಹಬ್ಬನ ಮಾಡ್ತೀವಿ. ಆವಾಗ ನಾನು ಆ ವಿಡಿಯೋನ ನಿಮ್ಮ ಹತ್ರ ಹಂಚ್ಕೋತೀನಿ. ಇನ್ನೇನು ಇಲ್ಲ ಫ್ರೆಂಡ್ಸ್, ನಮ್ಮ ಅತ್ತೆಗೆ ಲೋ BP ಆಗಿತ್ತು. ಲೋ BP ಆಗಿ ಅವರು ಸಡನ್ನಾಗಿ ತೀರೋದ್ರು. ಅವರೇನು ಕಾಯಿಲೆ ಬಂದೇನು ಮಲಗಿರಲಿಲ್ಲ. ಹಾಗಾಗಿ ನಾವು ಈ ಊಟಕ್ಕೆ ಕುಂತಿದ್ದು, ಆವಾಗ ಊಟ ಮಾಡ್ತಾಯಿದ್ದು. ಆವಾಗ ನಮಗೆ ತೀರೋದ್ರು ಅನ್ನೋದೊಂದು ಫೋನ್ ಬಂತು. ಹಾಗಾಗಿ ನಾವು ಊಟನ ಅರ್ಧಕ್ಕೆ ಬಿಟ್ಟು ಅಲ್ಲಿಗೆ ಹೋದೋ. ಓಕೆ ಫ್ರೆಂಡ್ಸ್, ಇನ್ನೇನು ಇಲ್ಲ. ನೀವು ವಿಡಿಯೋ ಈ ಥರ ನಾವು ತೆನೆ ಎರೆಯೋದು ಹೇಗೆ, ತಂಬಿಟ್ಟು ಮಾಡೋದು ಹೇಗೆ ಅಂತೆಲ್ಲ ವೀಡಿಯೋ ಹಾಕ್ತೀನಿ ಅಂತ ಅಂದ್ಕೊಂಡಿದ್ರು, ಇವ್ರು ವೀಡಿಯೋನೇ ಹಾಕಿಲ್ಲ ಅಂತ ಬೇಜಾರು ಮಾಡ್ಕೋತೀರಾ ಅಂತ ಅಂದ್ಬಿಟ್ಟು ನಾನು ಇವಾಗ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅಂದರೆ ನನ್ನ ಫೋಟೋಗಳನ್ನೇ ಹಾಕ್ತಾಯಿದ್ದೀನಿ. ನಾನೇ ಓಡಾಡಿಕೊಂಡು ಈ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಅಷ್ಟು ಪರ್ಫೆಕ್ಟಾಗಿ ಓಡಾಡಲ್ಲ. ಅದಕ್ಕೋಸ್ಕರ ವಾಕರ್ ಒಂದು ಸ್ಟಿಕ್ ಬೇರೆ ಇಟ್ಕೋಬೇಕು. ಅದಕ್ಕೋಸ್ಕರ ನನ್ನ ಫೋಟೋಗಳನ್ನ ಹಾಕ್ಬಿಟ್ಟು, ಹಳೆ ಫೋಟೋ, ನಾನು ಚೆನ್ನಾಗಿದ್ದಾಗಿದ್ದಂಥ ಫೋಟೋ ಮತ್ತು ಇವಾಗಿರುವಂತಹ ಫೋಟೋಗಳನ್ನೆಲ್ಲ ಹಾಕ್ಬಿಟ್ಟು ನಾನು ಈ ವಿಡಿಯೋನ ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.